ಒಂದು ಪುಟ್ಟ ಕಾರ್ಗಲ್ ಜೋಗದಲ್ಲಿ ಪಟ್ಟಣ ಪಂಚಾಯತಿಯ ಸದಸ್ಯನಾಗಿದ್ದೆ. ಇಲ್ಲಿ ತುಂಬಾ ಹಿರಿಯ ನಾಯಕರುಗಳೆಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಆಗಿದ್ದಾರೆ. ಈಗಲೂ ಸಹ ತುಂಬಾ ಹಿರಿಯರಿದ್ದಾರೆ, ಅತಿರಥ ಮಹಾರಥರು ಇದ್ದಾರೆ. ಆದ್ರೆ ಈ ಒಂದು 22 ತಿಂಗಳ ಯಾರು ಓದಿದಾರೋ ಇಲ್ಲೋ, ಹಿರಿಯರೆಲ್ಲ ಓದಿರ್ತಾರೆ, ನಾನು ಯಾರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಈ 22 ತಿಂಗಳ ಜಮಾ ಖರ್ಚು ಇದೊಂದು ದುರಂತ ಇದೆ. ಒಂದು ಚುನಾಯಿತ ಜನಪ್ರತಿನಿಧಿಗಳ ಸರ್ಕಾರ ಇದ್ದು 22 ತಿಂಗಳದ್ದು ಒಬ್ರು ಅಧ್ಯಕ್ಷ ಅಧಿಕಾರಿ IAS ನವರಿದ್ರು. ನನಗೆ ಇದನ್ನು ಓದ್ತಾ ಓದ್ತಾ ಗೊತ್ತಾಯ್ತು, ಯಾಕೆ ಇದನ್ನ ಸಭೆಗೆ ತರಲಿಲ್ಲ, ಯಾಕೆ ಸಭೆಗೆ ತಂದ್ರೆ ಏನಾಗ್ತಿತ್ತು ಏನು ಅನ್ನೋದು ಮೋಸ್ಟ್ಲಿ ಅವ್ರಿಗೆ ಗೊತ್ತಿದೆ. ಯಾಕಂದ್ರೆ ಅವ್ರಿಗೆ ಸುಮ್ಮನೆ IAS ಮಾಡಿ ಬಂದಿಲ್ಲ. ನಾವು ಸ್ವಲ್ಪ ಕಮ್ಮಿ ಓದ್ಕೊಂಡಿದೀವಿ, ತುಂಬಾ ಏನು ಇಲ್ಲಿದ್ದಂತ ಹಿರಿಯರ ಮಾರ್ಗದರ್ಶನದಲ್ಲಿ. ಯಾಕಂದ್ರೆ ಹಿಂದೆ ನಮ್ಮ TD Megharaj ಅವರು ಇಲ್ಲಿ ಅಧ್ಯಕ್ಷ ಆಗಿರ್ಬೇಕಾದ್ರೆ ನಾನು ಕಾರ್ಗಲ್ ಪಟ್ಟಣ ಪಂಚಾಯತಿಯಿಂದ ಅವ್ರ ಕೌನ್ಸಿಲ್ ಬಾಡಿನ ನೋಡ್ಲಿಕ್ಕೆ ಬರ್ತಾ ಇದ್ದೆ, ಕಲಿತಾ ಇದ್ದೆ. ಮತ್ತೆ ನಮ್ಮ ಮೈಸೂರಿನ ಟ್ರೈನಿಂಗ್ ಸಹಿತ ಸರ್ ನಮಗೆ ಪಾಠ ಮಾಡ್ಲಿಕ್ಕೆ ಬರ್ತಾ ಇದ್ರು. ಇದ್ರಲ್ಲಿ ಮೇಡಮ್ ನಾನು ಹೇಳ್ತಿರಲ್ಲ, ಯಾರು ಸಹಿತ ನಮ್ಮ ಇಲ್ಲಿ ಮೊನ್ನೆ ಕೊಟ್ಟಂತ ಡಿಸೆಟ್ ನೋಟು ವಿರೋಧ ಪಕ್ಷದಲ್ಲಿ ಆಡಳಿತ ಪಕ್ಷದಲ್ಲಿ ಸದಸ್ಯರ ಹಕ್ಕು. ಯಾವುದಕ್ಕಾಗಿ? ಯಾರೋ ಪ್ರಗತಿಯ ವಿರೋಧಿಗಾಗಿ ಕೊಟ್ಟಂತಹ ಡಿಸೆಂಟ್ ನೋಟ್ ಅಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಜನಪ್ರತಿನಿಧಿಗಳು 5 ವರ್ಷ ಇರ್ತಾರೆ, ಇವರು ನೌಕರರು 60 ವರ್ಷ ಇರ್ತಾರೆ ಅಂದ್ರು. ಆದ್ರೆ ಆ 60 ವರ್ಷ ನೌಕರರಿಗೆ ಸರ್ಕಾರ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಡುತ್ತೆ, ನಮಗೆ ಗೌರವಧನ ಕೊಡುತ್ತೆ. 1960 Act 4 Act ಪ್ರಕಾರ ಆ ಗೌರವಧನವನ್ನು ತಗೊಂಡ್ರೆ ಸಹಿತ ನಾವು ಒಬ್ರು ಸರ್ಕಾರಿ ನೌಕರರಂತ ನಮ್ಮನ್ನ ಪರಿಗಣನೆ ಮಾಡ್ಬೇಕಂತ ಹೇಳುತ್ತೆ. ಈ ನಿಮ್ಮ 22 ತಿಂಗಳ ಜಮಾ ಖರ್ಚಿನಲ್ಲಿ ಎಷ್ಟು ದುರಂತ ಇದೆ ಅಂದ್ರೆ, ನಾನು ಕಿರಿಯನಾಗಿ ಒಂದು ಮಾತು ಹೇಳ್ತೀನಿ, ಯಾವುದೇ ಒಂದು ಖರೀದಿಯನ್ನು ಮಾಡುವಾಗ ಅಥವಾ ಕಾಮಗಾರಿಗಳನ್ನು ಮಾಡುವಾಗ ಸಭೆಯ ಪೂರ್ಣ ನಿರ್ಣಯವನ್ನು ಮೊದಲು ತಗೋಬೇಕು. ಒಂದು ಉದಾಹರಣೆ ತಗೊಂಡ ನಂತರ ಇಂತಿಷ್ಟು ಖರ್ಚಾಗಿದೆ ಇದಾಗಿದೆ ಅನ್ನೋದು ಆ ನಂತರ ಬರ್ಬೇಕಾಗತ್ತೆ. ಈಗ ಎಲ್ಲರೂ ಅವಾಗಿಂದ ಮಾತಾಡ್ತಾ ಇದ್ದೀರಾ, 110 ಜನ ನನಗೆ ಗೊತ್ತಿದ್ದಂಗೆ 104 110 ಜನ ಪೌರ ಕಾರ್ಮಿಕರಿದ್ದಾರೆ. ನಮ್ಮಲ್ಲೂ ಕಡಿಮೆ ಜನ ಇದ್ರು. 2008ರಿಂದ ನಾನು ಕೌನ್ಸಿಲರ್ ಆಗಿದ್ದೆ. ಈ ಜನ ಕ್ಲೀನಿಂಗ್ ಮಾಡ್ತಾರೆ, ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ತನಕ ಇರ್ಬೇಕು. ಒಂದೊಂದು ಪ್ಯಾಕೇಜ್ ಅಲ್ಲಿ 14 14 ಜನ ಇದ್ದಾರೆ, 43 44 ಜನ 3 ಪ್ಯಾಕೇಜ್ ಹಾಕ್ತಾರೆ. ಇನ್ನುಳಿದ 22 23 ಜನ ಟೌನ್ ಕ್ಲೀನ್ ಮಾಡ್ತಾ ಇದ್ದಾರೆ. ಹಿಂದೆ TD Megharaj sir ಅಧ್ಯಕ್ಷರಾಗಿದ್ರು, ಮಾನ್ಯ ಲಲಿತಮ್ಮನವರು ಅಧ್ಯಕ್ಷರಾಗಿದ್ರು. ಅವತ್ತು ಪರಿಸರ ಅಧಿಕಾರಿ AW Prabhakar ಅವರು ಇದ್ರು. ನನಗೇನಂತಂದ್ರೆ, ಇವತ್ತು ಯಾವುದೇ ಒಬ್ಬ ಸಾಮಾನ್ಯ ಮನುಷ್ಯ ಬಂದು, ವ್ಯಕ್ತಿ ಬಂದು, ಒಬ್ಬ ದೊಡ್ಡ ದೊಡ್ಡ ವ್ಯಕ್ತಿ ಅಲ್ಲ, ನಮ್ಮ ಪೌರಾಯುಕ್ತರು ಅವ್ರನ್ನ ಒಳಗ್ ಕೂರಿಸಿ ಮಾಡಿ ತನ್ನ ಕೈಲಾದ ಕೆಲಸ ಕಾರ್ಯಗಳನ್ನ ತಾನು ಸ್ವತಃ ತಲೆ ಮೇಲೆ ಹಾಕೊಂಡು ಕೆಲಸ ಮಾಡ್ತಾರೆ. ಆದ್ರೆ ಅವರಿಗೂ ತಿಳಿದಂಗೆ ಇವತ್ತು ಪರಿಸರ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ ಅಂದ್ರೆ, ಈ 22 ತಿಂಗಳಲ್ಲಿ 29.5 ಲಕ್ಷ ರೂಪಾಯಿ ಚರಂಡಿ ಹೂಳೆತ್ತಕ್ಕೆ ಕಟಿಂಗ್ ಖರ್ಚಾಗಿದೆ.
ಚರಂಡಿ ಹೂಳೆತ್ತದನ್ನ ನಾನು ಕೆರೆ ಹೂಳೆತ್ತದನ್ನ ಹೊಳೆ ಹೂಳೆತ್ತದನ್ನ ಕೇಳಿದ್ದೆ, ಚರಂಡಿ ಹೂಳೆತ್ತದ್ ಕೇಳಿಲ್ಲ. ನಾನು 4 ಕೋಟಲ್ಲೇ ಸೋತಂತ ಅಭ್ಯರ್ಥಿನೇ ಸಾಗರ ನಗರಸಭೆಯಲ್ಲಿ. ನಾವು ಯಾವತ್ತೇ ಪಾಪ ಕೇಳ್ಕೊಂಡ್ರು ನಾಗಪ್ಪ ಸರ್ ಇವರೆಲ್ಲ ಇಮಿಡಿಯೇಟ್ JCB ಕರೆಸ್ತಾ ಇದ್ರು. ಏನು 40% ಡ್ರೈನೇಜ್ ಆಗಿದ್ರು, ಇನ್ನು ಉಳಿದಿದ್ದೆಲ್ಲ ಮಣ್ಣಿನ ಡ್ರೈನೇಜ್. ಎಲ್ಲಾ ಡ್ರೈನೇಜ್ ಗಳನ್ನು ನಮ್ಮ ಇಟಾಚಿನೇ JCBನೇ ಬಂದು ಕ್ಲೀನ್ ಮಾಡಿ ಹೋಗ್ತಾ ಇತ್ತು. ಸರಿ, ವರ್ಷಕ್ಕೆ 28-29 ಲಕ್ಷ ರೂಪಾಯಿನ ಇಷ್ಟು ಖರ್ಚು ಮಾಡದಿದೆ, ಟೆಂಡರ್ ಮಾಡ್ಬಿಡಿ. ಈಗ ನೋಡಿ, 3 ಪ್ಯಾಕೇಜ್ ಯಾಕೆ ಟೆಂಡರ್ ಮಾಡಿದ್ದೀರಾ? ಅದನ್ನು ಹಂಗೆ ಇದ್ರಲ್ಲಿ ಗುತ್ಕೊಂಡು ಕೊಡಕ್ ಬರುತ್ತಲ್ಲ. ಹಾಗೆ ನೀವು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಇಲ್ದೇನೆ ಮಾಡ್ಬೋದಾ? ನಿಮಗೆ ಹೇಳ್ತೀನಿ ಅಧ್ಯಕ್ಷರೇ, ಮೊನ್ನೆ ಫೆಬ್ರವರಿ ಸಮೇತ 9.5 ಲಕ್ಷ ರೂಪಾಯಿ ಕಂಪ್ಯೂಟರ್ ಖರೀದಿ ಆಗಿದೆ. ಎಲ್ಲಿ ಬಂದಿದೆ ಸಭೆಗೆ? ದಯಮಾಡಿ ಇಲ್ಲಿದ್ದಂತ ಯಾರು ತಪ್ಪು ತಿಳ್ಕೊಬೇಡಿ, ಯಾವ್ದಾದ್ರು ಒಂದು ಸಭೆ ಬಂದಿತ್ತ ಅದು? ಹಾಗಾದ್ರೆ ಸಭೆಯಲ್ಲಿ ಖರೀದಿ ಮಾಡಿದ ನಂತರ ಇಲ್ಲಿ ಲೆಕ್ಕಾಚಾರಕ್ಕೆ ಅಷ್ಟೇ ಮತ್ತೆ ನಾವು ಕೂತಿರೋದು ಟೀ ಬಿಸ್ಕೆಟ್ ತಿಂದು. ಯಾಕೆ ಕಂಪ್ಯೂಟರ್ ತಗೊಂಡಿದ್ರೆ ನಾವ್ ಯಾರು ಅಭಿವೃದ್ಧಿನ ವಿರೋಧ ಮಾಡ್ತಾ ಇದ್ವಾ? ಕಂಪ್ಯೂಟರ್ ಇಂತಿಂತ ಬೇಕು, ಇಂತಿಂತ ಸೆಕ್ಷನ್ ಬೇಕು, ತಗೊಳ್ಳಿ. ನಮ್ಮ ಹತ್ರ ಇರೋ ಪೌರ ಕಾರ್ಮಿಕರು ತಗೊಂಡು ನಾವು ಕೆಲಸ ತಗೋಬೇಕು. ಯಾರು ಒಬ್ಬ ಮಾತಾಡ್ಲಿಕ್ಕೆ ಹೋದ್ರೆ ಬರೀ ಒಂದು ಮೇಸ್ತ್ರಿಗಳ ಹತ್ರ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ರು ಕೌನ್ಸಿಲರು, ನಾನ್ ಬಿಡಿ ಚುನಾಯಿತ ಅಲ್ಲ, ನಾಮಿನೇಟೆಡ್ ಕೌನ್ಸಿಲರು. ಒಂದೊಂದು ಪ್ಯಾಕೇಜ್ ಒಂದೊಂದು ಕೌನ್ಸಿಲ್ ಒಂದೊಂದು ಮೇಸ್ತ್ರಿಗಳಿದ್ರೆ ಪೌರ ಕಾರ್ಮಿಕರಲ್ಲೂ ಸಹಿತ 2 ಜನ ಪೌರ ಕಾರ್ಮಿಕರನ್ನ ಮೇಸ್ತ್ರಿ ಮಾಡಿದ್ದೀರಾ, ಅಲ್ಲಿ ಕೆಲಸ ಕಮ್ಮಿ ಆಯ್ತು. ಒಂದೊಂದು ಪ್ಯಾಕೇಜ್ ಒಬ್ಬರೇ ಇರ್ಬೇಕು. ಸಮವಸ್ತ್ರದ ಬಗ್ಗೆ ಹೇಳಿದ್ರಿ, ಜಾರಿ ಬರ್ತಿಲ್ಲ. ಇವತ್ತು ಬೆಳಗ್ಗೆ ಬಂದು ವಿಡಿಯೋ ಮಾಡ್ತೀನಿ, ಇಲ್ಲಿ 8:30ಗೆ ಇಲ್ಲಿ ತಿಂಡಿ ಕೊಡ್ತಾ ಇದ್ದಾರೆ. ಅಂದ್ರೆ ಕೌನ್ಸಿಲ್ ಬಾಡಿ ನಿರ್ಣಯ ಎಲ್ಲಿ ಬೆಲೆ ಬಂತು? ಇವತ್ತು ಪಾಪ ಹಿಂದಿನ ಇದೆ ರಾಘು ಅವರು ಯಾರೋ ತಗೊಂಡಿದ್ರು ಅಂತ ಆಟೋ, ಅವರು ಅಲ್ಲ ರಾಘು ಅವರು ಅಂತ ಯಾರೋ ಕ್ಯಾಂಟೀನ್ ಅವ್ರು ತಗೊಂಡಿದ್ರು. 8,000 ರೂಪಾಯಿ ಆಟೋ ಕೊಟ್ಟು ಅವ್ರವ್ರ ಸ್ಥಳದಲ್ಲೇ ಬರ್ತಾ ಇತ್ತು. ಇವತ್ತು ಯಾರೋ ಇಲ್ಲ 8,000 ರೂಪಾಯಿ ನಮಗ್ ಕೊಡಿ, ನಾವೇನೋ ಬಂದು ಮೇಸ್ತ್ರಿಗಳು ಬಂದು ತಗೊಂಡು ಹೋಗ್ತಾ ಇದಾರೆ. ನನ್ನ ವಿಡಿಯೋ ಐತೆ ಈಗಲೂ. ಅಂದ್ರೆ ಏನ್ ವ್ಯವಸ್ಥೆ? ನಾನೇ ಸಹಿತ ಇವನ್ನೆಲ್ಲವನ್ನು ನೋಡ್ತಾ ನಾನೊಬ್ಬ ಸರ್ಕಾರದಿಂದ ನಾಮನಿರ್ದೇಶನ ಬಂದಂತದ್ದು. ನಾನು 4 ಕೋಟಲ್ ಸೋತರು ಸಹಿತ ನನ್ನ ನಾಯಕರಾದ GopalKrishnaBelur ಕೃಪಾ ಕಟಾಕ್ಷ ಆಶೀರ್ವಾದದಿಂದ ಸರ್ಕಾರದಿಂದ ನಾಮಿನೇಟೆಡ್ ಆಗಿ ಬಂದು ಮೊನ್ನೆ ನಾನೇ ಇದನ್ನು ನೋಡ್ತಾ ನಿನ್ನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಈ ನಮ್ಮ DUDC ಅವರಿಗೆ ನಾನೇ ಖುದ್ದಾಗಿ ಫೋನ್ ಮಾಡಿದೆ. ಏನಂತ, ಯಾವುದು ಗಿಡಗಂಟೆಗಳನ್ನ ಕ್ಲೀನ್ ಮಾಡ್ಸಕ್ಕೆ ಇಲ್ಲಿ ಮಾಡಿಸ್ಬೇಡ್ರಿ ಮಟ್ಬೇಡ್ರಿ ಅಂತ ಅಲ್ಲ ಮೇಡಮ್ ಅವರೇ, ವರ್ಷಕ್ಕೆ ಇಷ್ಟೆಲ್ಲ ಆಗ್ತಿಲ್ಲ, ಯಾಕೆ ಈಗ ಪ್ರೊಕ್ಯೂರ್ಮೆಂಟ್ ಮಾಡಿ ಟೆಂಡರ್ ಮಾಡ್ತಾ ಇಲ್ಲ, ಯಾಕೆ ಕೊಟೇಶನ್ ಅಲ್ಲಿ ಮಾಡ್ತಾ ಕೇಳಿದ್ದೆ ನಾನು. ನಾನು ಯಾವುದೇ ಪ್ರಗತಿಯ ವಿರೋಧಿ ಅಲ್ಲ, ಇಲ್ಲಿ ಆಗ್ತಾ ಇರೋದು ಅವ್ಯವಹಾರದ ವಿರೋಧಿ, ಭ್ರಷ್ಟಾಚಾರದ ವಿರೋಧಿ ಹೊರತು ನಾವು ಯಾವುದು ಇದಲ್ಲ. ಇದನ್ನ ಯಾಕೆ ಸಾಮಾನ್ಯ ಸದಸ್ಯರು ಕೇಳ್ತಾ ಇಲ್ಲ? ಇಲ್ಲಿ ಎಂತೆಂತ ಹಿರಿಯರಿದ್ದೀರಿ, ಅವ್ರ ಹತ್ರ ನಾವು ಎಷ್ಟೋ ಪಾಠಗಳನ್ನು ಕಲ್ತಿದೀವಿ. ಆಡಳಿತ ಪಕ್ಷದಲ್ಲಿ ಇಟ್ಕೊಂಡೆ ಅಧ್ಯಕ್ಷರಾದಿಯಾಗಿ ಶಿವಮೊಗ್ಗ DC ಅವರಿಗೆ ಇಲ್ಲಿನ ಕಾಮಗಾರಿಗಳು ಜನರಲ್ ಫಂಡ್ ಇಂದ ತಾವು ಕೊಟ್ಟು ಬಂದ್ರಿ. ನನಗೆ ಗೊತ್ತಿದೆ, ನಾನು ಮೊನ್ನೆ ಸಹಿತ ನಿನ್ನೆ ಯಾವುದೋ ಕಾರಣ DC ಆಫೀಸಿಗೆ ಹೋದಾಗ ಆ ವಿಷಯ ಇಲ್ಲ, ಮೊನ್ನೆ ಹೋದ ತಿಂಗಳು ಕೊಟ್ಟಿದ್ರು ಅಂತ ಅಂದ್ರು. ಕೊಟ್ಟು ಸರಿ ಇದೆ, ಹೌದು ಸರ್, ನೀವು ಕೊಟ್ಟು ಸರಿ ಇದೆ. ಆದ್ರೆ
ಅವಾಗ ಹೇಳಿದ್ದ ದಿಲ್ಲಿ
ಸರ್, ಆದ್ರೆ ಅಧ್ಯಕ್ಷ ಆಡಳಿತಾರೂಢ ಆಗಿದ್ದ ನೀವೇ ಅದ್ರ ಬಗ್ಗೆ ನಿರ್ಣಯ ತಗೋಬೋದಿತ್ತು, ತನಿಖೆ ಮಾಡ್ಬೋದಿತ್ತು. ಹೊಗೆ ನಿಮ್ಮ ಹತ್ರನೇ ಬಿಲ್ಲು ಬಾಣ ಇದೆ, ಕೂಡ್ಲಿಕ್ಕೆ ರೆಡಿ ಇಲ್ಲ. ಯಾರೋ ದೊಡ್ಡ ಅಪರಾಧ ಮಾಡಿದ್ರು ಅಂತ ಪಾಪ ನೀವೆಲ್ಲ ಸಂಭಾಳಿಸ್ತಾ ಇರೋದು ನೋಡಿದ್ರೆ ಇಲ್ಲಿ ಹಾಗಾದ್ರೆ ಇಲ್ಲಿ ಜನಪ್ರತಿನಿಧಿಗಳೇ ಹೊಡೆತ ತಿಂದಿದ್ದಾರೆ ಅನ್ನೋ ಭಾವನೆಗಳು ಬರಂಗೆ ಇಲ್ಲ. ಕೇವಲ ಕಮಿಷನರ್ನ ಗುರಿಯಾಗಿಟ್ಕೊಂಡು ಕಮಿಷನರ್ನ ವಿರೋಧಿಯಾಗಿ ನಡ್ಕಂತದ್ದು ನಿಲುವಲ್ಲ. ಈ 22 ತಿಂಗಳದ್ದು ಅಧ್ಯಯನ ಮಾಡಿದವ್ರಿಗೆ ಮಾತ್ರ ಇದು ಒಳಗಿನ ಗೊತ್ತಾಗುತ್ತೆ. ಹಾಗಾಗಿ ಮೇಡಮ್, ನಾವು ಯಾವುದೇ ಪ್ರಗತಿಯ ವಿರೋಧಿಗಳಲ್ಲ, ಯಾವುದೇ ಕ್ಲೀನಿಂಗ್ ವಿರೋಧಿಗಳಲ್ಲ. ದಯಮಾಡಿ ಹಿಂದೆ ಪ್ರಭಾಕರ್ ಅವರು ಇದ್ದಾಗ ನಮ್ಮ ಟಿ.ಡಿ. ಮೇರಸ್ ಸರ್, ಲಲಿತಮ್ಮರಲ್ಲ ಅಧ್ಯಕ್ಷ ಯಾವ ಹೊಸ ಪ್ಯಾಕೇಜ್ ಇಂದು ಇಲ್ಲ ಸರ್. ಸತ್ಯನ ಸುಳ್ಳ ಸರ್?